ನಾವು ಒಂದ್ಸಲ ಚಾರ್ಜ್ ಮಾಡಿದ್ರೆ ಇನ್ನೂರ ನಲವತ್ತ ಎಂಟು ಕಿಲೋಮೀಟರ್ಗಳಷ್ಟು ಸಂಚರಿಸಲಿಕ್ಕೆ ಅವಕಾಶ ಇದೆ, ಸಾಗ್ತಾ ಇರುತ್ತೆ. ಹಾಗೆ ನಾವು ಬಳಕೆ ಮಾಡುವಂತಹ ರೀತಿಯಲ್ಲಿ ಒಂದು ಗಾಡಿ ಕೂಡ ಇರುತ್ತೆ. ಈಸಿಯಾಗಿ ಮೇಂಟೈನ್ ಮಾಡಬಹುದಾಗಿರುವಂತಹ ಟೂ ವೀಲರ್ ಇದು.
ಭಾರತದಲ್ಲೇ ಈಗ ಎಲೆಕ್ಟ್ರಿಕ್ ವಾಹನಗಳ ಯುಗ. ಈ ಕ್ಷೇತ್ರದಲ್ಲಿ ನಿತ್ಯ ನಿರಂತರ ಸಂಶೋಧನೆಗಳು ನಡೆಯುತ್ತಿದ್ದು, ಗ್ರಾಹಕರ ಬೇಡಿಕೆ ಅವಶ್ಯಕತೆಗೆ ಪೂರಕವಾದ ವಾಹನಗಳು ಮಾರುಕಟ್ಟೆಗೆ ಲಗ್ಗೆಯಿಡುತ್ತಿವೆ. ಈ ಪೈಕಿ ಇದೀಗ ಭಾರತದ ಎಲೆಕ್ಟ್ರಿಕ್ ಸ್ಕೂಟರ್ಗಳ ಇತಿಹಾಸದಲ್ಲಿ ಅತ್ಯಧಿಕ ರೇಂಜ್ ಅಂದರೆ ಫುಲ್ ಚಾರ್ಜ್ಗೆ ಇನ್ನೂರ ನಲವತ್ತೆಂಟು ಕಿಲೋಮೀಟರ್ಗಳವರೆಗೆ ಸಾಗಬಲ್ಲ ಸ್ಕೂಟರ್ ಇದೀಗ ಪುತ್ತೂರಿಗೂ ಬಂದಿದೆ. ಭಾರತೀಯ ಎಲೆಕ್ಟ್ರಿಕ್ ಸ್ಕೂಟರ್ ಕ್ಷೇತ್ರದಲ್ಲಿ ಸಂಚಲನ ಮೂಡಿಸಿರುವ ಸಿಂಪಲ್ ಎನರ್ಜಿ ಸಂಸ್ಥೆಯ ಸ್ಕೂಟರ್ ಅನ್ನು ಗ್ರಾಹಕರು ಇನ್ನು ಮುಂದೆ ಪುತ್ತೂರಿನಲ್ಲೇ ಖರೀದಿಸಬಹುದು. ಪುತ್ತೂರು ಎಪಿಎಂಸಿ ರಸ್ತೆಯಲ್ಲಿರುವ ತ್ರಿನೇತ್ರ ಕಾಂಪ್ಲೆಕ್ಸ್ನಲ್ಲಿ ವಿತರಕರಾದ ಈಶ್ ಉದ್ಯೋಗ್ ಪ್ರೈವೇಟ್ ಲಿಮಿಟೆಡ್ನ ಸಿಂಪಲ್ ಎನರ್ಜಿ ಪುತ್ತೂರು ಶೋರೂಮ್ನ ಕೃಷ್ಣಕಿಶೋರ್ ಎನ್ಟಿ ಹಾಗೂ ಕೀರ್ತಿ ಅಖಿಲೇಶ್ ಅವರ ಮಾಲಕತ್ವದಲ್ಲಿ ಸಿಂಪಲ್ ಎನರ್ಜಿ ಶೋರೂಮ್ ಶುಭಾರಂಭಗೊಂಡಿತು. ಕಾರ್ಯಕ್ರಮವನ್ನು ಸಾಗರ್ ನಾಯಕ್, ಕೃಷ್ಣಕಿಶೋರ್ ಎನ್ಟಿ ಮತ್ತು ರಾಜಗೋಪಾಲ್ ಎನ್ಟಿ, ಅರುಣಾ ಕಿಶೋರ್ ಮತ್ತು ಕೀರ್ತಿ ಅಖಿಲೇಶ್ ಮತ್ತು ಕ್ರಿಶಾ ಅರ್ಜುನ್ ಕಾಮತ್ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎಂಎಸ್ ಭಟ್, ರಾಮ್ ಭಟ್ ಹಲವರು ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು.
Uh, thank you for coming in huge numbers uh, it, uh, in spite of the rains today. Uh, I would like, on behalf of Simple Energy, I would like to thank Eesh Udyog Private Limited, uh, Mister Krishna Kishore ji, uh, and also Akhilesh ji for giving such two beautiful showrooms, one in Mangalore, uh, which is one of the biggest for us in uh, Pan India, as well as in Puttur. This is the first dot store in Pan India. So, ladies and gentlemen, please put your hands together for the first dot store in Puttur for Simple Energy, which is the first in Pan India. Uh, yeah, thank you. Thank you very much.
Welcome to all. ನಾನು ಇಲ್ಲಿ ಪುತ್ತೂರಲ್ಲಿ ಕನ್ನಡದಲ್ಲೇ ಮಾತಾಡ್ತಾ ಇದ್ದೇನೆ, ಹೇಳ್ತೇನೆ. ನಮ್ಮ ಎನ್ ಟಿ ಕಿಶೋರ್ ಪುನಃ ಹೇಗೆ ಮಾರ್ಕೆಟ್ಗೆ ಉತ್ತಮ ವಸ್ತುವನ್ನು ಕೊಡ್ಲಿಕ್ಕೆ ಆಗ್ತದೆ ಅಂತ ಹೇಳೋದನ್ನು ಈಗಲೇ ರುಜುವಾತು ಮಾಡಿದ್ದಾರೆ. ಇದರಿಂದ ಮೊದಲು ಕೂಡ ಕಾಲ ಕಾಲಕ್ಕೆ ಸರಿಯಾಗಿ, ಪರಿಸ್ಥಿತಿಗೆ ಸರಿಯಾಗಿ, ಶುರುವಿಗೆ ಬಜಾಜ್ ಇತ್ತು ಚಾಲಲ್ಲಿ, ಬಜಾಜ್ ಅನ್ನು ಕೊಟ್ಟರು. ಆಮೇಲೆ ಹಾಂಡಾ ಆಕ್ಟ್ ಕೊಟ್ಟರು. ಹೊಸ ಹೊಸ ವಿಷಯಗಳನ್ನು ಪುತ್ತೂರಿಗೆ ಪರಿಚಯಿಸುವಲ್ಲಿ ಅವರು ಅಗ್ರಗಣ್ಯರು. ಅದಲ್ಲದೆ ಅವರು ಅವರ ವಿಷಯದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಅದನ್ನೆಲ್ಲ ಫೇಸ್ ಮಾಡಿ ಗಟ್ಟಿ ನಿಂತು ಈಗ ಪುನಃ ಹೊಸತು ಆರಂಭ ಮಾಡ್ತಾರೆ. ಅದಕ್ಕೆ ಅವರನ್ನು ನಾವೆಲ್ಲರೂ ಅಪ್ರಿಶಿಯೇಟ್ ಮಾಡಬೇಕು ಅವರನ್ನು.
ಆಮೇಲೆ ಇನ್ನೊಂದಂತ ಹೇಳಿದ್ರೆ, ಅವ್ರು ಯಾವುದೇ ಒಂದು ವಿಷಯ ಇಷ್ಟವಾಗಿ ಹಿಡಿದ ವಿಷಯವನ್ನು ಅರ್ಧದಲ್ಲಿ ಬಿಡ್ಲಿಲ್ಲ. ಹಾಗಾಗಿ ಯಾರೇ ಆಗ್ಲಿ, ಒಂದು ಸ್ಕೂಟರ್ ತೆಗಿಲಿ, ಒಂದು ಪೆಟ್ರೋಲ್ ಪಂಪ್ ತೆಗಿಲಿ, ಎಲ್ಲರೂ ಹೇಳಿದ್ರು ಅದು ಹಾಗಾಗ್ತದೆ, ಎಂತದ್ದು ಆಗ್ಲಿ ಸ್ವಚ್ಛವಾಗಿ ನಡ್ಕೊಂಡು ಬಂದಿದೆ. ಈ ಅರ್ಧದಲ್ಲಿ ಬಿಟ್ಟು ಓಡಿದವರು ಅಲ್ಲ. ಎಷ್ಟೋ ಸ್ಕೂಟರ್ಗಳು, ಎಷ್ಟೋ ಕಂಪನಿಗಳು ಪುತ್ತೂರಿಗೆ ಬರ್ತವೆ, ಹೋಗ್ತವೆ. ಅವರು ಹಾಗೆ ಮಾಡ್ಲಿಲ್ಲ. ಪ್ಲಸ್ ಈ ಸ್ಕೂಟರಿನ ವಿಶೇಷ ಏನಂತ ಹೇಳಿದ್ರೆ, ಇಷ್ಟರವರೆಗೆ ಎಲ್ಲಾ ಎಲೆಕ್ಟ್ರಿಕ್ ಸ್ಕೂಟರ್ಗೆ ಸಮಸ್ಯೆ ಇರುವುದು ಅಂತಂದ್ರೆ ಚಾರ್ಜ್ ಎಷ್ಟಾಗ್ತದೆ ಅಂತ. ಇಷ್ಟು ಹೈಯೆಸ್ಟ್ ಚಾರ್ಜ್ ಕೊಡುವಂತ ಸ್ಕೂಟರ್ it is ತೆಗೆಯುವವರಿಗೆ ಒಂದು ವರ್ತ್ ಸಾಮಾನು ಮತ್ತು ಸಾಲಿಡ್ ಬಿಲ್ಡ್ ಕ್ವಾಲಿಟಿ ಕೂಡ ಉಂಟು. ಹಾಗಾಗಿ ನೋಡಿದ ಕಣು ಮಾರ್ಕೆಟ್ ಅಲ್ಲಿ ಇದು ಖಂಡಿತ ನಿಲ್ತದೆ, ನಿಲ್ಬೇಕು ಅಂತ ಹೇಳಿ ನಾವೆಲ್ಲ ಆಶಿಸುವ. ನಾವು ಪುತ್ತೂರು ಜನ ಎಲ್ರಿಗೂ ಅವರಿಗೆ ಒಂದು ಶುಭವನ್ನು ಕೋರುವ, ನಮಗೊಂದು ಒಳ್ಳೆ ವಿಷಯ ಇದು. ಇಷ್ಟು ಹೇಳಿ ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ಧನ್ಯವಾದ.
ಪುತ್ತೂರು ಒಡೆಯ ಮಹಾಲಿಂಗೇಶ್ವರನ ಕೈ ಮುಗೀತಾ, ಈ ಕೃಷ್ಣ ಕಿಶೋರ್ ಅಥವಾ ನೂಜಿಬೈಲು ಕೃಷ್ಣ ಕಿಶೋರ್ ಫ್ಯಾಮಿಲಿ, ಇದು ಫಸ್ಟ್ ಟೈಮ್ ಅಲ್ಲ, ಇದು ಬಹಳಷ್ಟು ಅವರ ಚಟುವಟಿಕೆಗಳು ಇರುವಾಗ ಅವರ ಕುಲದೇವರಾದ ಉಮಾಮಹೇಶ್ವರನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಈ ಕಾರ್ಯಕ್ರಮವು ಮಾತ್ರ ಅಲ್ಲ, ಈ ವೆಂಚರ್ ಅಂತಲೇ ಹೇಳ್ತೇನೆ ನಾನು, ಇದು ಪ್ರತಿ ಪುತ್ತೂರಿನ ನಾಗರಿಕರಿಗೆ ಸರಿಯಾದ ಸರ್ವಿಸ್ ಕೊಟ್ಟು ಎಲ್ರಿಗೂ ಸಮಾಧಾನ ಆಗುವಾಗೆ ಇರಲಿ ಅಂತ ಬಯಸುತ್ತಾ, ಪರಿಸರ ಮಾಲಿನ್ಯದ ಬಗ್ಗೆ ಬಹಳಷ್ಟು ಭಾಷಣಗಳನ್ನು ನಾವು ಎಲ್ಲ ಕಡೆ ಕೇಳ್ತಾ ಇರ್ತೇವೆ. ಆ ನಿಟ್ಟಿನಲ್ಲಿ ಕೃಷ್ಣ ಕಿಶೋರ್ ಫ್ಯಾಮಿಲಿ ತಕ್ಕೊಂಡ ಈ ಸ್ಟೆಪ್ ಖಂಡಿತವಾಗಿ ಪುತ್ತೂರಿನ ನಾಗರಿಕರಿಗೆ ಬಹಳಷ್ಟು ಉಪಕಾರ ಆದೀತು ಅಂತ ಹೇಳುವ ಒಂದು ಭಾವನೆ. ಹಾಗೆ ಪುನಃ ಇನ್ನೊಮ್ಮೆ ಹೇಳೋದಿದ್ರೆ, ಪುತ್ತೂರಿನವರ ಎಲ್ಲರ ಸಹಕಾರ ಈ ಕಂಪನಿಗಿದ್ದರೆ ಅದು ಬಹಳಷ್ಟು ಬೇಗ ಬೆಳೀತದೆ, ಪುತ್ತೂರಿನ ಜನತೆಗೆ ಸರಿಯಾದ ಸಹಕಾರ ಸಿಗ್ತದೆ ಅಂತ ಖಂಡಿತವಾಗಿಯೂ ನಾವು ಆಶಾಭಾವನೆಯನ್ನು ಹೊಂದಿದ್ದೇವೆ. ಅದಕ್ಕೆ ದೈವ ಸಹಾಯವೂ ಇರ್ತದೆ ಅಂತ ಹೇಳುವುದು ನಮ್ಮ ಹಳಬ್ಬನೊಬ್ಬನ ಅನುಭವ. ಹಾಗಾಗಿ ಇದರಲ್ಲಿ ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
To serve public with longest range E V with eight years of warranty of warranty for both motor and battery. The passionate founders have given the dealership to a passionate person, to Mister Krishna Kishore N T and family, who is very much passionate about automobile. Growing with public, serving public with automobile is his intention. Zero fire accident. This is one of the finest E V product in Indian market at a very competitive price. ಈಗಾಗಲೇ ನಾವೆಲ್ಲರೂ ಹೇಗಪ್ಪ ಅಂದ್ರೆ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಗಾಡಿಗಳನ್ನ ಸರ್ಚ್ ಮಾಡ್ತಾ ಇರ್ತೇವೆ. ಆದ್ರೆ ನಮ್ಗೆ ಗೊತ್ತಿಲ್ಲ ನಮ್ಮಲ್ಲಿ ಎಲೆಕ್ಟ್ರಿಕ್ ಗಾಡಿ ಇದೆ, ಅದು ಕೂಡ ಪರಿಸರ ಮಾಲಿನ್ಯದ ಒಂದು ಪರವಾಗಿ ಅಲ್ಲ, ವಿರುದ್ಧವಾಗಿ ಹೋಗುತ್ತೆ. ನಾವ್ ಯಾವತ್ತು ಪರಿಸರ ಮಾಲಿನ್ಯ ಮಾಡಬಾರ್ದು ಅಂತ ಭಾಷಣಗಳಲ್ಲಿ ಹೇಳ್ತೇವೆ ಅಂದ ಹಾಗೆ ಅದು ಇದು ಕೂಡ ಅಷ್ಟೇ. ಇಲ್ಲಿ ಇದು ಎಲೆಕ್ಟ್ರಿಕ್, ನಾವು ಒಂದ್ಸಲ ಚಾರ್ಜ್ ಮಾಡಿದ್ರೆ ಇನ್ನೂರ ನಲವತ್ತ ಎಂಟು ಕಿಲೋಮೀಟರ್ಗಳಷ್ಟು ಸಂಚರಿಸಲಿಕ್ಕೆ ಅವಕಾಶ ಇದೆ, ಸಾಗ್ತಾ ಇರುತ್ತೆ. ಹಾಗೆ ನಾವು ಬಳಕೆ ಮಾಡುವಂತಹ ರೀತಿಯಲ್ಲಿ ಒಂದು ಗಾಡಿ ಕೂಡ ಇರುತ್ತೆ.
ಈಸಿಯಾಗಿ ಮೇಂಟೈನ್ ಮಾಡಬಹುದಾಗಿರುವಂತಹ ಟೂ ವೀಲರ್ ಇದು. ಹಾಗೆ ಇದರಲ್ಲಿ ಎರಡು ಒಂದು ಪ್ರಕಾರಗಳನ್ನ ನಾವು ನೋಡ್ಬೋದು, ಸಿಂಪಲ್ ಒನ್ ಮತ್ತು ಸಿಂಪಲ್ ಒನ್ ಎಸ್ ಅನ್ನುವಂಥದ್ದು. ಈ ಸಿಂಪಲ್ ಒನ್ ಅನ್ನುವಂಥದ್ದು ಹೇಗಪ್ಪ ಅಂದ್ರೆ, ಈಗ ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಯಿಂದ ಆರಂಭ ಆಗುತ್ತೆ. ಇನ್ನೊಂದು ಗಾಡಿ ಒಂದು ಲಕ್ಷದ ಐವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಯಿಂದ ಆರಂಭ ಆಗುತ್ತೆ. ತಗೊಳಕ್ಕೆ ಒಂದೇ ಸಲ ಕ್ಯಾಶ್ ಕೊಟ್ಟು ಕಷ್ಟ ಆಗುತ್ತೆ ಅಂದ್ರೆ ಇಲ್ಲಿ ಫಿನಾನ್ಸ್ ಸಿಸ್ಟಮ್ಗಳು ಕೂಡ ಇದೆ. ನಮಗೆ ಅತಿ ಕಡಿಮೆ ದರದಲ್ಲಿ ಇ ಎಂ I ಅನ್ನ ಪಾವತಿಸ್ತಾ ಕೂಡ ಈ ಗಾಡಿಯನ್ನ ಖರೀದಿ ಮಾಡಬಹುದು. ಎಲ್ಲಾ ವಾರಂಟಿ ಗ್ಯಾರಂಟಿಗಳ ಜೊತೆಗೆ ನಮ್ ಜೊತೆ ಈಗ ಕಾರ್ಯಾಚರಿಸಲಿಕ್ಕೆ ಬಂದಿರುವಂತಹ ಒಂದು ಪ್ರಭಾವಶಾಲಿ ಹಾಗೆ ಅತ್ಯಂತ ಗುಣಮಟ್ಟದ ಸಂಸ್ಥೆ ಅಂದ್ರೆ ನಾವು ಈಗ ನೋಡ್ತಾ ಇರುವಂತಹ ಈ ನಮ್ಮ ಶೋರೂಮ್ ಪುತ್ತೂರಿನಲ್ಲಿ ಇರುವಂತದ್ದು. ಪುತ್ತೂರಿಗರಿಗೆಲ್ಲರಿಗೂ ಮನವಿ, ನಮ್ಮ ಸಂಸ್ಥೆ, ನಮ್ಮದೇ ತುಳುನಾಡಿನ ಈ ಸಂಸ್ಥೆಯನ್ನ ನಾವೆಲ್ಲರೂ ಕೂಡ ಪ್ರೋತ್ಸಾಹಿಸಬೇಕು ಅನ್ನುವಂತಹ ಮಾತನ್ನ ಹೇಳ್ತಾ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಸ್ಪೆಷಲಿ ಎರಡು ಪ್ರಕಾರದ ಗಾಡಿಗಳನ್ನ ಕೂಡ ನಾವು ಡೆಲಿವರಿ ಮಾಡ್ತಾ ಇರುವಂತದ್ದು. ಈಗಾಗಲೇ ನಮ್ ಜೊತೆ ಗ್ರಾಹಕರಿದ್ದಾರೆ. ಅವರಿಗೆ ನಮ್ಮ ಅತಿಥಿಗಳೆಲ್ಲರೂ ಜೊತೆ ಸೇರಿ ಈ ಗಾಡಿಯನ್ನ ಹಸ್ತಾಂತರಿಸಬೇಕು ಅನ್ನುವಂತಹ ಮನವಿಯನ್ನ.